ಹಾಯ್ ಎಲ್ಲರಿಗೂ ನಮಸ್ಕಾರ. ಬದ್ನಿಕಾಯಿ ಮುಳ್ಗಾಯಿ ಚಟ್ನಿ, ಕಟ್ಟಿ ರೊಟ್ಟಿ, ಉಳ್ಳಾಗಡ್ಡಿ ಇತ್ತಂದ್ರೆ ಊಟದ ಸ್ವಾದೇ ಬೇರೆ ಆಗ್ತೈತೆ ನೋಡ್ರಿ. ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಮುಳ್ಗಾಯಿ ಬದ್ನಿಕಾಯ್ದ ಸುಟ್ಟು ಹಿಂಡಿ ಮಾಡ್ಬೇಕಂತ ಮಾಡೀನಿ ನೋಡ್ರಿ. ಮುಳ್ಗಾಯಿ ಬದ್ನಿಕಾಯಿ ತೊಗೊಂಡು ಚಂದಂಗಿ ನೀರೊಳಗೆ ತೊಳ್ಕೊಂಡಿನಿ. ನಾಲ್ಕರಿಂದ ಐದು ಮುಳ್ಗಾಯಿ ಬದ್ನ ಬದ್ನಿಕಾಯಿ ತೊಗೊಂಡಿನಿ ನಾನು. ಚಂದಂಗಿ ನಾನು ಅವನ್ನೆಲ್ಲಾನು ನಾನು ಸುಟ್ಕೊಳಕತ್ತೀನಿ. ಆಮೇಲೆ ಮೆಣ್ಸಿನ್ಕಾಯಿನ ಕೂಡ ನಾನು ಗ್ಯಾಸ್ ಮೇಲೆ ಸುಟ್ಕೊಳಕತ್ತೀನಿ. ನಿಮ್ಮ ಹತ್ರ ಒಲೆ ಇತ್ತಂದ್ರೆ ಅದ್ರದ್ದು ಏನು ಅಂತೀರದ್ರ ರುಚಿನೇ ಬೇರೆ ಆಗ್ತೈತಿ. ನೀವು ಒಲೆ ಇತ್ತಂದ್ರೆ ಒಲೆ ಮ್ಯಾಗೆ ಸುಟ್ಕೋರಿ ಕಾಯಿಗಳನ್ನ. ಅದು ಬದ್ನಿಕಾಯಿ ಎಲ್ಲ ಸುಡುತನ ನಾನೇನು ಮಾಡಿದೆ, ಒಂದು ಈರುಳ್ಳಿನ ಚಂದಂಗಿ ಉಳ್ಳಾಗಡ್ಡಿ ಚಂದಂಗಿ ನಾನು ಸಣ್ಣಂಗಿ ಹೆರ್ಚ್ಕೊಂಡು ಇಟ್ಕೊಂಡೀನಿ. ಉಳ್ಳಾಗಡ್ಡಿ ಮತ್ತು ಬದ್ನಿಕಾಯ್ದು ಕಾಂಬಿನೇಷನ್ ಏನಿತ್ತಂದ್ರು ಭಾಳ ಅಂದ್ರೆ ಭಾಳ ಚಂದ ಹತ್ತೈತೆ ನನಗಂತೂ. ನಾನಿಲ್ಲಿ ನಾಲ್ಕು ಉಳ್ಳಾಗಡ್ಡಿ ತೊಗೊಂಡು ಒಂದು ಐದರಿಂದ ಆರು ಮೆಣ್ಸಿನ್ಕಾಯಿ ತೊಗೊಂಡೀನಿ. ನೀವು ಜಾಸ್ತಿ ಖಾರ ತಿನ್ನೋರಿದ್ರಂದ್ರೆ ಒಂದು ಎಂಟರಿಂದ ಒಂಬತ್ತು ಮೆಣ್ಸಿನ್ಕಾಯಿ ತೊಗೋರಿ. ಯಾಕಂದ್ರೆ ನಾವು ಇದ್ರೊಳಗೆ ಆಮೇಲೆ ನೆಕ್ಸ್ಟ್ ಕೆಂಪು ಖಾರದ ಪುಡಿನೂ ನಾವು ಇದ್ರೊಳಗೆ ಹಾಕೋತೀವಿ. ಆಮೇಲೆ ನಾ ಬದ್ನಿಕಾಯಿನೆಲ್ಲ ಸುಟ್ಕೊಂಡಿದ್ದೆಲ್ಲ ಸುಟ್ಕೊಂಡಿದ್ದೆಲ್ಲ ಕರಿ ಮ್ಯಾಗಿಂದ ಎಲ್ಲ ಕರಿ ಇರ್ತೈತಲ್ಲ, ಅದನ್ನೆಲ್ಲ ಚಂದಂಗಿ ನೀಟಾಗಿ ಕ್ಲೀನ್ ಮಾಡ್ಕೊಂಡಿನಿ. ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಆಮೇಲೆ ಅದನ್ನು ಸ್ವಲ್ಪ ವಾಶ್ ಮಾಡ್ಕೊಂಡಿನಿ. ಯಾಕಂದ್ರೆ ಅದು ಮ್ಯಾಗಿಂದೆಲ್ಲ ಕರಿ ಕರಿ ಸ್ವಲ್ಪ ಸ್ವಲ್ಪ ಏನು ಉಳಿದು ಬಿಟ್ಟಿರ್ತೈತಿ, ಅದನ್ನೆಲ್ಲನೂ ನಾನು ವಾಶ್ ಮಾಡ್ಕೊಂಡಿನಿ. ವಾಶ್ ಮಾಡಿಕೊಂಡು ಅದೇನು ಬ ಮೆಣ್ಸಿನ್ಕಾಯಿ ಸುಟ್ಟಿರ್ತೇವಲ್ಲ, ಅದನ್ನು ಕೂಡ ಸ್ವಲ್ಪ ಚಂದಂಗಿ ಮ್ಯಾಗಿಂದೆಲ್ಲ ತಕ್ಕೊಂಡಿನಿ. ಆಮೇಲೆ ಅದ್ರೊಳಗೆ ನಾವು ಉಳ್ಳಾಗಡ್ಡಿ, ಕೊತ್ತಂಬರಿ, ಉಪ್ಪು, ಆಮೇಲೆ ಖಾರ, ಸ್ವಲ್ಪ ಎಣ್ಣೆ, ನಿಮ್ಮ ಹತ್ರ ಗುರೆಳ್ಳು ಹಿಂಡಿ ಇತ್ತಂದ್ರೆ ಅದನ್ನು ಕೂಡ ಇದ್ರೊಳಗೆ ಆ್ಯಡ್ ಮಾಡ್ಕೊರಿ. ಭಾಳ ಅಂದ್ರೆ ಭಾಳ ಚಲೋ ಹತ್ತೈತಿ ಇದು ಹಿಂಡಿ ಒಳಗೆ. ಅಷ್ಟೇ. ಆಮೇಲೆ ಕೈಯಿಂದ ಕಲಸ್ರಿ, ಇದ್ರದ್ದು ಸ್ವಾದನೇ ಬೇರೆ ಇರ್ತೈತಿ ನೋಡ್ರಿ. ಎಷ್ಟು ಜಲ್ದಿ ರೆಡಿ ಆಯಿತು, ಐದು ನಿಮಿಷ ಒಳಗೆ ರೆಡಿ ಆಯಿತು ಈ ಮುಳ್ಗಾಯಿ ಸುಟ್ಟು ಬದ್ನಿಕಾಯಿ ಹಿಂಡಿ. ಭಾಳ ಅಂದ್ರೆ ಭಾಳ ಟೇಸ್ಟಿನೂ ಇರ್ತೈತಿ, ಜಲ್ದಿನೂ ಆಗ್ತೈತಿ. ನಿಮಗೆ ಏನಾರೇ ಬೇಜಾರಾಗಿತ್ತು, ಇಲ್ಲಾಂದ್ರೆ ಏನೂ ಬಾಯಿಗೆ ಸ್ವಾದ ಹತ್ತಾತಿದಿಲ್ಲ ಅಂತಂದ್ರೆ ಇದನ್ನು ಮಾಡ್ಕೊಂಡು ತಿಂದರೆ ಏನೋ ಒಂದು ರಿಫ್ರೆಶ್ಮೆಂಟ್ ಇರ್ತೈತಿ. ಎಲ್ಲರಿಗೂ ವಿಡಿಯೋ ಇದು ಯೂಸ್ಫುಲ್ ಆಗೈತೆ ಅಂತ ಅನ್ಕೊತೀನಿ. ಯೂಸ್ಫುಲ್ ಆದ ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋನ ಲೈಕ್ ಮಾಡಿರಿ. ಮತ್ತು ಹಿಂಗೆ ಸಿಗ್ತೀನಂತ್ರಿ ಇನ್ನೊಂದು ವಿಡಿಯೋ ಒಳಗೆ. ಅಲ್ಲಿ ತನಕ ಬಾಯ್.